ಇವತ್ತಿನ ನಿಮ್ಮನ್ನು ಕರೆಸಿದಂತಹ ಉದ್ದೇಶ ಏನೆಂಬುದಾಗಿ ಸ್ಪಷ್ಟವಾಗಿ ಹೇಳಿದರು. ಕಳೆದ ಎರಡು ಹಬ್ಬಗಳು, ಒಂದು ಶ್ರೀಕೃಷ್ಣ ಜನ್ಮಾಷ್ಟಮಿ ಹಾಗೂ ಗಣೇಶೋತ್ಸವದ ಸಂದರ್ಭದಲ್ಲಿ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಯಾವ ರೀತಿ ತೊಂದರೆ ಆಗಿದೆ ಅಂತ ನಮಗೆಲ್ರಿಗೂ ಗೊತ್ತೇ ಇದೆ. ಆದರೆ ಎಷ್ಟೋ ವರ್ಷಗಳ, ಸಾವಿರಾರು ವರ್ಷಗಳ ಇತಿಹಾಸ ಇರುವಂತಹ ನಮ್ಮ ಕರಾವಳಿಯ ಭಾಗ ಉತ್ತರ ಕನ್ನಡದಿಂದ ಹಿಡಿದು ಕಾಸರಗೋಡು ತನಕ ಯಕ್ಷಗಾನ ಆಗಲಿ, ನಾಟಕ ರಂಗಭೂಮಿ ಆಗಲಿ, ದೈವಾರಾಧನೆ ಆಗಲಿ, ಇನ್ನಿತರ ಅನೇಕ ಧಾರ್ಮಿಕ ಚೌಕಟ್ಟಿಗೆ ಒಳಪಟ್ಟಂತಹ ಅನೇಕ ಕಲೆಗಳು ನಶಿಸಿ ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಯುವ ಜನತೆ ಕೂಡ ಇಂತಹ ಕಲೆಗಳಿಗೆ ಆಕರ್ಷಿತವಾಗಿ ನಮ್ಮ ಧಾರ್ಮಿಕ ಪ್ರಜ್ಞೆ ಹಾಗೂ ಸಂಸ್ಕೃತಿ ಸಂಸ್ಕಾರದ ಪ್ರಜ್ಞೆಯ ಉಳಿವಿಗೋಸ್ಕರ ಶ್ರಮಿಸ್ತಾ ಇದ್ದಾರೆ. ಅಂಥದ್ರಲ್ಲಿ ಅದನ್ನು ಮಾಡಲಿಕ್ಕೆ ಈಗಿನ ಈ ಜಿಲ್ಲಾಡಳಿತ ನಮಗೆ ಯಾಕೆ ತೊಂದರೆ ಕೊಡ್ತಾ ಇದ್ದಾರೆ ಎಂಬುದಾಗಿ ನಮಗೆ ಅರ್ಥ ಆಗ್ತಾ ಇಲ್ಲ. ಅನೇಕ ಕಾರ್ಯಕ್ರಮಗಳು ನಿಲ್ಲುವಂತಹ ಪರಿಸ್ಥಿತಿ ಒದಗಿ ಬಂತು. ಅರ್ಧದಲ್ಲಿ ನಿಲ್ಲಿಸಿದಂತಹ ಅನೇಕ ಪ್ರಮೇಯಗಳು ನಿಮ್ಮ ಕಣ್ಣ ಮುಂದೆ ಕೂಡ ಕಾಣ್ತಾ ಇದೆ. ಅದಕ್ಕೋಸ್ಕರ ನಾವು ಮೊನ್ನೆ ಸೆಪ್ಟೆಂಬರ್ 1ನೇ ತಾರೀಕಿಗೆ ಒಂದು ಬಳ್ಳಂಬೆಟ್ಟು ಹಾಲ್ನಲ್ಲಿ ನಾವೊಂದು ಸಭೆ ಸೇರಿ ವಿಶ್ವ ಹಿಂದೂ ಪರಿಷತ್ ನಮಗೆ ಬಹಳ ಸಹಕಾರಿಯಾಗಿ ನಮಗೆ ಮುಂದೆ ಬಂದು ನಿಮ್ಮ ಜೊತೆ ನಾವಿದ್ದೇವೆ, ಇದಕ್ಕೋಸ್ಕರ ನಾವು ಏನಾದರೂ ಒಂದು ಶ್ರಮಿಸೋಣ ಎಂಬುದಾಗಿ ಹೇಳುವಾಗ ಎಲ್ಲ ರಂಗ ನೋಡಿ, ಫ್ಲವರ್ ಡೆಕೋರೇಷನ್ ಇಂದ ಹಿಡಿದು ವಾದ್ಯ ಬ್ಯಾಂಡ್ ಸೆಟ್ನವರಿಂದ ಹಿಡಿದು ಎಲ್ಲ ಕ್ಯಾಟ್ರಿಂಗ್ ಇಂದ ಹಿಡಿದು ಲೈಟಿಂಗ್ಸ್ ಸೌಂಡ್ ಸಿಸ್ಟಮ್ ಲೈಟಿಂಗ್ಸ್ನವರಿಂದ ಹಿಡಿದು ಪ್ರತಿಯೊಬ್ಬರಿಗೂ ಇದು ತೊಂದರೆ ಆಗುತ್ತೆ. ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಅಂತ ಹೇಳಿದ್ರೆ ದೇವಸ್ಥಾನಗಳ ಅಡಿಯಲ್ಲಿಯೂ ಬರುತ್ತೆ ಅದು. ಅದರಲ್ಲಿ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಮಾತ್ರ ನಿಲ್ಲುವುದಲ್ಲ, ಅದರ ಹಿಂದೆ ಬೇರೆ ಬೇರೆ ಸಂತೆಯವರಿಂದ ತೊಡಗಿ ಲೈಟಿಂಗ್ಸ್ನವರು, ಸೌಂಡ್ ಸಿಸ್ಟಮ್ನವರು, ಬೇರೆ ಬೇರೆ ರೀತಿಯಲ್ಲಿ ಅನೇಕ ಕಾಸ್ಟ್ಯೂಮ್ನವರು, ಅನೇಕ ರೀತಿಯಲ್ಲಿ ಅನೇಕರ ಜೀವನ ಅದರಲ್ಲಿ ಸಾಗ್ತದೆ. ನಾವು ಅದನ್ನು ಯೋಚನೆ ಮಾಡಬೇಕು. ಕೇವಲ ಕಲಾವಿದರಿಗೆ ಮಾತ್ರ ಸೀಮಿತವಾದ್ದು ಇದು ಅಲ್ಲ, ಕಲಾವಿದರಿಗೂ ಸೀಮಿತವಾದ್ದು ಹೌದು. ಅದರಲ್ಲಿ ಸಾವಿರಾರು ಕುಟುಂಬಗಳು ಅವರ ಜೀವನವನ್ನು ಕಟ್ಟಿಕೊಂಡಂತಹ ಕುಟುಂಬಗಳಿವೆ. ಇದೆಲ್ಲದಕ್ಕೂ ತೊಂದರೆ ಕೊಡ್ತಾ ಇದ್ದಾರೆ. ಆದ ಕಾರಣ ಇದು ನಾವು ಹೊಸದಾಗಿ ಮೊನ್ನೆ ಮೊನ್ನೆ ನಾವು ಪ್ರಾರಂಭಿಸಿದ್ದಲ್ಲ, ಎಷ್ಟೋ ವರ್ಷಗಳಿಂದ ನಡೆದುಕೊಂಡು ಬಂದಂತಹ ಪದ್ಧತಿ ಇದು. ಅದು ಉಳಿಬೇಕು, ಅದನ್ನು ಉಳಿಸಬೇಕೆಂಬುದು ನಾವೆಲ್ಲರೂ ಸೇರೋದಕ್ಕೆ ಪಣ ತೊಟ್ಟಿದ್ದೇವೆ. ಇದಕ್ಕೋಸ್ಕರ ನಾಡಿದ್ದು 9ನೇ ತಾರೀಕು ಕದ್ರಿ ಪಾರ್ಕ್ನ ಹತ್ತಿರ ಇರುವ ಗೋರಕ್ಷಣಾರ್ಥ ಹಾಲ್ನಲ್ಲಿ ನಾವೊಂದು ಜನಾಗ್ರಹ ಸಭೆ ಎಂಬುದಾಗಿ ನಾವು ಹಮ್ಮಿಕೊಂಡಿದ್ದೇವೆ ವಿಶ್ವ ಹಿಂದೂ ಪರಿಷತ್ನ ಸಹಯೋಗದೊಂದಿಗೆ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಇದರಿಂದ ಪ್ರಯೋಜನ ಪಡ್ಕೊಂಡವರು, ಪಡ್ಕೊಳ್ತಿರುವವರು, ಮತ್ತೆ ಯಾರೆಲ್ಲ ಇದಕ್ಕೆ ಸಂಬಂಧಪಟ್ಟವರು ಇದ್ದಾರೋ ಸಾಂಸ್ಕೃತಿಕ ಧಾರ್ಮಿಕ ಮುಖಂಡರುಗಳು, ಮತ್ತೆ ಅದರಲ್ಲಿ ಫಲಾನುಭವಿಗಳು ಪ್ರತಿಯೊಬ್ಬರು ಕೂಡ ಈ ಜನಾಗ್ರಹ ಸಭೆಯಲ್ಲಿ ಪಾಲ್ಗೊಂಡು ಇದನ್ನು ಚಂದ ಕಾಣಿಸಿಕೊಡಬೇಕಾಗಿ ಈ ಮೂಲಕ ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ಳಲಿಕ್ಕೋಸ್ಕರ ಪತ್ರಿಕೆ ಹಾಗೂ ದೃಶ್ಯ ಮಾಧ್ಯಮದ ಬಂಧುಗಳನ್ನು ನಾವು ಕರೆಸಿದ್ದೇವೆ. ನಿಮ್ಮ ಪೂರ್ಣ ಬೆಂಬಲ ಸಹಕಾರ ನಮಗೆ ಬೇಕು. ನಮ್ಮ ಸಂಸ್ಕೃತಿ, ನಮ್ಮ ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಧಾರ್ಮಿಕ ಚೌಕಟ್ಟಿನ ಒಳಗಿರುವ ಪ್ರತಿಯೊಂದು ಕೂಡ ನಮಗೆ ಉಳಿಬೇಕು. ಇವತ್ತು ಯಕ್ಷಗಾನವನ್ನು ನಿಲ್ಲಿಸಿದ್ರು, ನಾಟಕವನ್ನು ನಿಲ್ಲಿಸಿದ್ರು, ದೈವಾರಾಧನೆ ನಿಲ್ಲಿಸಿದ್ರು, ನಾಳೆ ಜಾತ್ರೆಯನ್ನು ನಿಲ್ಲಿಸ್ತಾರೆ.
10 ಗಂಟೆ ನಂತರ ಯಾವುದು ಆಗ್ಬಾರ್ದಂತ ದೇವರ ಬಲಿಯನ್ನು ನಿಲ್ಲಿಸಬಹುದು. ಇಂತಹ ಅನೇಕ ತೊಂದರೆಗಳನ್ನು ನಮಗೆ ಕೊಡುವಂತಹ ಸಾಧ್ಯತೆಗಳಿದೆ. ಅಂಥದ್ರಲ್ಲಿ ನಾವು ಪ್ರತಿಯೊಬ್ಬರು ಕೂಡ ಇದರ ಬಗ್ಗೆ ಗಂಭೀರವಾಗಿ ಚಿಂತನೆ ಮಾಡಿ ನಮ್ಮ ಜೊತೆ ಸೇರಿ ಇದಕ್ಕೆ ಈ ಹೋರಾಟಕ್ಕೆ ಬೆಂಬಲ ನೀಡಬೇಕಾಗಿ ಈ ಮೂಲಕ ನಿಮ್ಮನ್ನು ಕರೆಸಿದ್ದೇವೆ. ದಯವಿಟ್ಟು ತಾವುಗಳೆಲ್ಲರೂ ಸಹಕಾರ ನೀಡಬೇಕಾಗಿ ಈ ಮೂಲಕ ನಿಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ನಾವು ಆರ್ಡರ್ ಬಂದದ್ದು ಈಗಲ್ಲ, ಒಂದು 10-15 ವರ್ಷಕ್ಕಿಂತ ಮುಂಚೆಯೇ ಬಂದಿದೆ. ಆದರೆ ಕರಾವಳಿಯಲ್ಲಿ ಅದಕ್ಕೆ ಯಾವುದೇ ರಿಸ್ಟ್ರಿಕ್ಷನ್ ಇರಲಿಲ್ಲ. ಯಾಕೆಂತ ಹೇಳಿದ್ರೆ ಇದು ನಮ್ಮ ಧಾರ್ಮಿಕ ಆಚರಣೆಗೆ ಒಳಪಟ್ಟಂತಹ ಕಲೆಗಳಿವೆಲ್ಲ. ಆದರೆ 2 ಗಂಟೆವರೆಗೆ ಕಾಲಮಿತಿಯಾದ್ದು ಆ ಆದೇಶವನ್ನು ಪಾಲಿಸಲಿಕ್ಕೋಸ್ಕರ ಅಲ್ಲ, ಪ್ರೇಕ್ಷಕರ ಕೊರತೆ ಮತ್ತೆ ಬಾಕಿ ವ್ಯವಹಾರಿಕವಾದ ಕೊರತೆಯಿಂದಾಗಿ ಅದನ್ನು ಅಲ್ಲಿಗೆ ನಾವು ಸೀಮಿತಗೊಳಿಸಿದ್ದೇ ಹೊರತು ಈ ಆಚರಣೆಗೆ ಯಾವುದೇ ಕಟ್ಟುಪಾಡಿಗೆ ಒಳಗಾಗಿ ನಾವು 2 ಗಂಟೆವರೆಗೆ ಕಾಲಮಿತಿಯನ್ನು ಮಾಡಿದ್ದು ಖಂಡಿತವಾಗಿ ಅಲ್ಲ. ಅಂದ್ರೆ ಈಗ ಕೆಲವು ಮೇಳಗಳು ಈಗಲೂ ಬೆಳಗಿನವರೆಗೆ ಆಡಿಸ್ತವೆ. ಒಂದು ವೇಳೆ ಅದೇ ಹೌದಾಗಿದ್ರೆ ಕೆಲವು ಮೇಳಗಳಿಗೆ ಮಾತ್ರ ಅವಕಾಶ ಸಿಗ್ತಾ ಇರಲಿಲ್ಲ. ಈಗ ಅನೇಕ ಮೇಳಗಳು ಬೆಳಗಿನವರೆಗೆ ಯಕ್ಷಗಾನ ನಡೆಸ್ತಾ ಇವೆ. ನಾಟಕವು ಅನೇಕ ಕಡೆಗಳಲ್ಲಿ ಬೆಳಗ್ಗೆವರೆಗೆ ಆಗ್ತದೆ. ಕಂಬಳ ಆಗ್ಲಿ, ಆಮೇಲೆ ಬೇರೆ ದೈವದ ಕೋಲ ಆಗ್ಲಿ, ಬೆಳಗಿನವರೆಗೆ ಎಲ್ಲವೂ ನಡೆಯುತ್ತೆ. ನೋಡಿ, ಒಂದು ಸೌಂಡ್ಗಿಂತ ಜಾಸ್ತಿ ತಾಸೆಯ ಸೌಂಡ್ ಇರುತ್ತೆ. ನಾವು ಡಿಸಿಬಲ್ ಅಂತ ಹೇಳಲಿಕ್ಕೆ ಹೋದ್ರೆ ಅದಕ್ಕಿಂತ ಹೆಚ್ಚಿರುತ್ತೆ, ಅದನ್ನು ನಿಲ್ಲಿಸಬೇಕಾಗುತ್ತೆ ನಾಳೆ ಬಂತು. ಇದಕ್ಕೆ ನಾವು ಎಲ್ಲದಕ್ಕೂ ಅವಕಾಶ ಮಾಡಿಕೊಟ್ರೆ ಚೆಂಡೆ ಪೆಟ್ಟು ಮೈಕೆ ಬೇಕಾಗಿಲ್ಲ, ಚೆಂಡೆ ಪೆಟ್ಟು 2-3 ಕಿಲೋಮೀಟರ್ ವರೆಗೆ ಕೇಳುತ್ತೆ. ಈಗಂದ್ರೆ ಪ್ರಕೃತಿ, ಮೊದಲೆಲ್ಲ ಮೈಕೆ ಇರ್ಲಿಲ್ಲ. ನೀವೇ ಹೇಳಿದ ಹಾಗೆ ನಾವು 20-30 ವರ್ಷಕ್ಕಿಂತ ಮುಂಚೆ ಹೋದ್ರೆ ಮೈಕವೇ ಇರ್ಲಿಲ್ಲ ಯಾವುದಕ್ಕೂ. ಆದ್ರೆ ಆವಾಗ ಪ್ರಕೃತಿಯ ಒಂದು ನಮಗೆ ಅನುಕೂಲ ಕೂಡ ಇತ್ತು, ಯಾವುದೇ ವಾತಾವರಣದ ಕಲ್ಮಶ ಇರಲಿಲ್ಲ. ನಾವು ಮಾತಾಡಿದ್ದೆ ಒಂದು 2-3 ಮೈಲು ದೂರ ಕೇಳ್ತಾ ಇತ್ತು. ಆ ದೃಷ್ಟಿಕೋನಕ್ಕೋಸ್ಕರ. ಹಾಗಾಗಿ ಇದಕ್ಕೆ ಕಾನೂನಿನ ಚೌಕಟ್ಟಿಗೆ ಇದನ್ನು ತರಬಾರದು, ನಮ್ಮ ಈ ಧಾರ್ಮಿಕ ಸಾಂಸ್ಕೃತಿಕ ಚೌಕಟ್ಟಿಗೆ ಯಾವುದೇ ನಿಬಂಧನೆ ಬರಬಾರದು ಎಂಬುದು ನಮ್ಮ ವಿನಮ್ರ ವಿನಂತಿ ಈ ಮೂಲಕ. ಮಾಡಿ ಯಾವುದೇ ಸರ್ಕಾರ ಮಾಡಿ, ನಮ್ಮದೇ ಸರ್ಕಾರದ ಯಾವುದೇ ಕೈಗೊಂಬೆಗಳಾಗಿ ನಾವು ಮಾತಾಡ್ತಾ ಇಲ್ಲ ಇಲ್ಲಿ. ಈಗ ಬಂದದ್ದು ನಮಗೆ ಈ ಹಬ್ಬದಿಂದಾಗಿ, ಈಗ ಮೊನ್ನೆಯಿಂದ ಪ್ರಾರಂಭ ಆದ್ದು ನಮಗೆ ಸೌಂಡ್ ಎಳ್ಕೊಂಡು ಹೋಗುವುದಾಗ್ಲಿ, 10 ಗಂಟೆಗೆ ಬಂದು ನಿಲ್ಲಿಸುವುದಾಗ್ಲಿ ನಮಗೆ ಪ್ರಾರಂಭವಾದ್ದೇ ಈಗ 2 ತಿಂಗಳಿಂದ. ಅದಕ್ಕಿಂತ ಮೊದಲು ಇರಲಿಲ್ಲ. ನಾವು ಮೊನ್ನೆ ಮೇ ತಿಂಗಳವರೆಗೆ ನಾವು ಯಕ್ಷಗಾನವನ್ನು ಮಾಡಿದ್ದೇವೆ, ಬೆಳಗಿನವರೆಗೆ ಯಕ್ಷಗಾನವನ್ನು ಮಾಡಿದ್ದೇವೆ, ಯಾವುದೇ ನಿಬಂಧನೆಗಳಿರಲಿಲ್ಲ ನಮಗೆ. ಈಗ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಾಗೂ ಗಣೇಶೋತ್ಸವಕ್ಕೆ ನಮಗೆ ತುಂಬಾ ತೊಂದರೆ ಆಯ್ತು. ನಮಗೆ ತೊಂದರೆ ಆದಾಗ ನಾವು ಹೇಳ್ಬೇಕಲ್ವಾ?
ಈಗ ಜಿಲ್ಲಾಡಳಿತದಿಂದ ಏನಾದರೂ ನಿಮಗೆ ಸೂಚನೆ ಬಂದಿದೆಯಾ?
ಹೌದು, ಜಿಲ್ಲಾಡಳಿತದ ಸೂಚನೆಯಂತೆ ನಮಗೆ ಪೊಲೀಸ್ನವರು ಬಂದು ಹೇಳುದು.
ಅಧಿಕೃತವಾಗಿ ನಿಮಗೆ ಬಂದಿದೆಯಾ ನಾಟಕಗಳನ್ನು
ಯಾವುದೇ ಸೂಚನೆಗಳು ಬಂದಿಲ್ಲ,
ನಿಮ್ಮ
ಯಾರು ಮಾಡಿಸ್ತಾರೆ ಅವರಿಗೆ ಬರ್ತದೆ, ಲಿಖಿತವಾಗಿ ಕೊಡುವುದಿಲ್ಲ ಅವರಿಗೆ ಬಂದು.
ಲಿಖಿತವಾಗಿ ಏನಾದರೂ ಬಂದಿದೆಯಾ? ಈಗ ಬೇರೆ ಜಿಲ್ಲೆಗಳಲ್ಲಿ ಇಲ್ಲದ ಇದು ಈ ಎರಡು ಜಿಲ್ಲೆಗಳಲ್ಲಿ ಮಾತ್ರವಾ?
ಬೇರೆ ಎಲ್ಲೂ ಇಲ್ಲ. ಈಗ ಉಡುಪಿ ಜಿಲ್ಲೆಯಲ್ಲೂ ಕೂಡ ಬೆಳಗಿನವರೆಗೆ ಕಾರ್ಯಕ್ರಮಗಳಾಗಿದೆ. ಕೇವಲ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾತ್ರ ಈ ಕಾನೂನನ್ನು ಬಳಸಬಹುದು.
ಅಲ್ಲ, ರಾಜ್ಯದ ಬೇರೆ ಜಿಲ್ಲೆಗಳಲ್ಲಿ ಇಲ್ಲ ಅದು.
ಅಲ್ಲ, ಹೆಚ್ಚಿನ ಕಡೆ ಆಗಿದೆ, ಕೆಲವು ಕಡೆ ಒಂದೊಂದು ಕಡೆ ನಿಲ್ಲಿಸಲಿಕ್ಕೂ ಸಾಕು.
ಈ ಇದನ್ನ ಪ್ರಶ್ನೆ ಮಾಡಿ ಹೈಕೋರ್ಟಿಗೆ ಹೋದ್ರು. ಹೈಕೋರ್ಟ್ ಕೂಡ ನಿಮ್ಮ ಪರವಾಗಿ ತೀರ್ಪು ಈಗ ಸಮಸ್ಯೆ ಇರೋದು ಆ ನಿಯಮದಿಂದ. ನಿಮ್ಮ ಹೋರಾಟ ಇದೆಲ್ಲ ಒಂದು ಕಡೆ.
ಯಾಕೆ ಹೈಕೋರ್ಟಿಗೆ ಮನವರಿಕೆ ಮಾಡುವಲ್ಲಿ ನಾವು ವಿಫಲರಾಗಿದ್ದೇವೆ. ಈಗ ಕಂಬಳಕ್ಕೆ ಹಾಗೆಯೇ ಆದೇಶ ಬಂತು, ಕಂಬಳದ ವಿಷಯದಲ್ಲಿ ಹಾಗೆ ಆದೇಶ ಬಂತು. ಎಲ್ಲರೂ ಒಗ್ಗಟ್ಟಾಗಿ ಹೋಗಿ ಕಂಬಳ ಅಂದ್ರೆ ಏನು ಎಂಬುದಾಗಿ ಹೈಕೋರ್ಟಿಗೋ ಸುಪ್ರೀಂ ಕೋರ್ಟಿಗೋ ನಾವು ಹೋಗಿ ಮನವರಿಕೆ ಮಾಡಿದಾಗ ಅವರಿಗೆ ಅದರ ಬೆಲೆ ಏನೆಂಬುದಾಗಿ ಗೊತ್ತಾಯಿತು, ಅವಕಾಶ ಕೊಟ್ಟರು.
ಎಕ್ಸಾಕ್ಟ್ ನಾನು ಅದನ್ನೇ ಕೇಳ್ತಿರೋದು.
ನಾವು ತಂಡ ಮಾಡಿದ್ದೇವೆ ಮೊನ್ನೆ.
ನಾವು ಕೇಳಿದ್ದು ಅದನ್ನೇ, ನೀವು ಎಲ್ಲ
ನಾವು ಸಹ ಅದನ್ನು ಮಾಡ್ತಾ ಇದ್ದೇವೆ.
ನಾವು ಅದನ್ನು ಮಾಡ್ತಾ ಇದ್ದೇವೆ.
ಒಗ್ಗಟ್ಟಾಗಿ ಕೋರ್ಟಿಗೆ ಮನವರಿಕೆ ಮಾಡಬೇಕು, ಪ್ರಯತ್ನ ಮಾಡಿದ್ರೆ.
ಹೌದು, ಅದಕ್ಕೋಸ್ಕರನೇ ಈಗ ನಾಡಿನ ಜನಾಗ್ರಹ ಸಭೆ, ಅದಕ್ಕೋಸ್ಕರವೇ ನಾವು ಅದಕ್ಕೊಂದು ಕಮಿಟಿ ಎಂಬುದಾಗಿ ವಿಶ್ವ ಹಿಂದೂ ಪರಿಷತ್ನ ಮುಖಾಂತರವಾಗಿ ನಾವು ಅದನ್ನು ಮಾಡ್ತಾ ಇದ್ದೇವೆ. ಈ ಹೋರಾಟ ನಾಡ್ದಿಗೆ ಮಾತ್ರ ಸೀಮಿತವಾಗಲ್ಲ, ಎಲ್ಲರ ಮನಸ್ಸಿಗೆ ಮುಟ್ಟುವ ಹಾಗೆ ಇದು ಏನೆಂಬುದು ತಿಳಿಯಪಡಿಸುವುದು ನಮ್ಮೆಲ್ಲರ ಉದ್ದೇಶ. ಇದಕ್ಕೆ ಪರ್ಮಿಷನ್ ದೊರಕುವಲ್ಲಿವರೆಗೆ ನಾವು ಈ ಹೋರಾಟದಿಂದ ಹಿಂದೆ ಸರಿಯಲ್ಲ.
ಅದು ಯಾಕೆಂದ್ರೆ ಈಗ ಒಂದು ನಿಯಮ ಅಂತ ಇದ್ದಾಗ
ಕಣ್ತೆರೆಸುವಂತಹ ಯೋಜನೆಯೇ ನಮ್ಮದು. ನಾಡಿನ ಜನಾಗ್ರಹ ಸಭೆ ಅದು ಉದ್ದೇಶ ಅದೇ.
ಕೋರ್ಟಿಗೆ ಮತ್ತೆ ಬರ್ತದೆ.
ಎಸ್, ಇಲ್ಲ ಇಲ್ಲ, ಸಭೆ ಮಾತ್ರ.
ನಾಡಿದ್ದು ಸಭೆ ಮಾತ್ರ, ಆಮೇಲೆ ಏನೆಂಬುದಾಗಿ ನಾವು ಚಿಂತನೆ ಮಾಡಿ ಹೇಳ್ತೇವೆ.
ಅಲ್ಲ, ರಾಜ್ಯ ಸರ್ಕಾರದಿಂದ ಬೇರೆ ಜಿಲ್ಲೆಗಳಲ್ಲಿ ಕೂಡ ಇಂತಹದ್ದೇ ಇದೆಯಾ, ಇಲ್ಲ ಈ ಜಿಲ್ಲೆಯಲ್ಲಿ ಮಾತ್ರ ಇರುವುದಾ?
ಗೊತ್ತಿಲ್ಲ.
ಅಲ್ಲ, ನಮ್ಗೆ ಗೊತ್ತಿಲ್ಲ. ಈಗ ಅವರು ಹೇಳುವಾಗ ನಿಮ್ಮಲ್ಲಿ ಒಬ್ರು ಹೇಳಿದ್ರು, ಒಂದೆರಡು ಕಡೆ ನಿಲ್ಲಿಸ್ತಾರೆ ಉಡುಪಿಯಲ್ಲ ಅಂತ. ಆದ್ರೆ ಉಡುಪಿಯಲ್ಲಿ ನಾನೇ ತುಂಬಾ ಕಾರ್ಯಕ್ರಮಗಳಿಗೆ ಹೋಗಿದ್ದೇನೆ, ಲೇಟ್ ನೈಟ್ ಕಾರ್ಯಕ್ರಮಗಳಿಗೆ ಕೂಡ ಹೋಗಿದ್ದೇನೆ. ಇಲ್ಲಿ ಮಾತ್ರ ನಿಲ್ಲಿಸಿದ್ದು. ಇದು ಎಲ್ಲಿವರೆಗೆ ಬಂದಿದೆ ಅಂತ ಹೇಳಿದ್ರೆ, ಈಗ ಮುಂದೆ ನಮ್ಗೆ ನವರಾತ್ರಿ ಬರುತ್ತೆ. ನವರಾತ್ರಿಯ ಕಾರ್ಯಕ್ರಮಗಳನ್ನು ಕೂಡ ಪೋಸ್ಟ್ಪೋನ್ ಮಾಡಿದ್ದಾರೆ, ಕೆಲವರು ಕ್ಯಾನ್ಸಲ್ ಮಾಡಿದ್ದಾರೆ. ಕೆಲವು ನಾಟಕ, ಯಕ್ಷಗಾನ, ಇನ್ನಿತರ ಅನೇಕ ಕಾರ್ಯಕ್ರಮಗಳನ್ನು, ರಾತ್ರಿಯ ಕಾರ್ಯಕ್ರಮಗಳನ್ನೇ ಕ್ಯಾನ್ಸಲ್ ಮಾಡಿದ್ದಾರೆ ಹೆದರಿ ಕೆಲವರು. ಅಲ್ಲಿವರೆಗೆ ಬಂದು ತಲುಪಿದೆ. ಹಾಗಿದ್ರೆ ಇನ್ನು ಹೇಗೆ ನಡೆಸುವುದು ಅಂತ
ಈಗ ಈ ವಿಷಯ ಮೊನ್ನೆ ಕೂಡ ಈಗ
ಗೊತ್ತಿಲ್ಲ. ಯಾಕಂದ್ರೆ ನಮ್ಗೆ ನಮ್ಮ ಕಾರ್ಯಕ್ರಮಗಳಿಗೆ ಯಾವುದೇ ತೊಂದರೆ ಆಗಿಲ್ಲ, ಯಾವುದೇ ತೊಂದರೆ ಯಾರೂ ಮಾಡಿಲ್ಲ. ಯಕ್ಷಗಾನ ಕಾರ್ಯಕ್ರಮಗಳಿಗಾಗ್ಲಿ, ನಾಟಕಕ್ಕಾಗ್ಲಿ, ಯಾವುದೇ ಧಾರ್ಮಿಕ ಚೌಕಟ್ಟಿನ ಒಳಗಿರುವಂತಹ ಯಾವುದೇ ಕಾರ್ಯಕ್ರಮಗಳಿಗೆ ಇಷ್ಟರವರೆಗೆ ಯಾರೂ ತೊಂದರೆ ಮಾಡಲಿಲ್ಲ ಮೊನ್ನೆವರೆಗೆ. ಆ ನಂತರ ತೊಂದರೆ ಮಾಡ್ಲಿಕ್ಕೆ ಪ್ರಾರಂಭ ಆಯ್ತು.
ಈಗ ಹಾಗಾದ್ರೆ ಪೊಲೀಸರು ಅವರ ಕರ್ತವ್ಯವನ್ನು ಮೀರಿ ಕೆಲಸ ಮಾಡುದಂತ ನೀವು ಹೇಳ್ತೀರಾ? ಈಗ ಕಾನೂನಾಗಿದೆ, ಕಾನೂನು ಪ್ರಕಾರ ಪೊಲೀಸರು ಕೆಲಸ ಮಾಡಬೇಕು.
ಇಲ್ಲ, ನಮ್ಮ ಅವರ ಮೇಲೆ ನಮ್ಮ ದಬ್ಬಾಳಿಕೆ ಅಲ್ಲಲ್ಲ, ನಮ್ಮ ಹೋರಾಟ ಅಲ್ಲಲ್ಲ. ನಮ್ಗೆ ಈಗ ಕಾನೂನನ್ನು ಅವರಿಗೆ ಮನವರಿಕೆ ಮಾಡಿ ನಮಗೆ ಪರ್ಮಿಷನ್ ಕೊಡಿಸಬೇಕೆಂಬುದಾಗಿ ಕಾನೂನಾತ್ಮಕವಾಗಿ ಹೋರಾಟ ನಮ್ದು. ಪೊಲೀಸರು ನಿಲ್ಲಿಸಿದ್ದಕ್ಕೆ ಅವರ ಮೇಲೆ ಪ್ರತಿಭಟನೆ ಅಲ್ಲ ನಮ್ದು, ಕಾನೂನಾತ್ಮಕವಾಗಿ ಹೋರಾಟ ನಮ್ದು.
ಇದು ಈ ಧಾರ್ಮಿಕ ಮೆರವಣಿಗೆ.
ಪದ್ಧತಿಗಳಿಗೆ ವಿರೋಧ ಮಾಡಬೇಡಿ ಎಂಬುದು ನಮ್ಮ, ಈಗ ಅದಕ್ಕೆ ಒಂದು ವೇಳೆ ಮಾಡುವುದಿದ್ರೆ ನಮ್ಮ ಆಕ್ಷೇಪಗಳಿಲ್ಲ ಅದಕ್ಕೆ. ಈಗ ನಿನ್ನ ನಾಳೆ ನಾಡಿದ್ರಲ್ಲಿ ಈಗ ಒಂದು DJ ಸೌಂಡಿನಿಂದ ಕುಡಿದು ಕುಪ್ಪಳಿಸಿ ಬೆಳಿಗ್ಗೆವರೆಗೆ ಕುಣಿತಾರೆ, DJ ಹಾಕಿ ತುಂಬಾ ಜನರಿಗೆ ಉಪದ್ರ ಮಾಡ್ತಾರೆ, ಅದಕ್ಕೆ ಕೊಡ್ಲೇಬೇಕೆಂಬುದು ನಮ್ಮ ಆಗ್ರಹ ಅಲ್ಲ. ನಾವು ಮೊದಲಿನಿಂದ ನಡೆದುಕೊಂಡ ಬಂದಂತ ಪದ್ಧತಿಗೆ, ನಮ್ಮ ಈ ಸಂಸ್ಕೃತಿಗೆ ವಿರೋಧ ಮಾಡಬೇಡಿ ಎಂಬುದು ನಮ್ಮ ಕಳಕಳಿಯ ಮನವಿ.